ಸಿರಿಧಾನ್ಯಗಳ ವಲಯದಲ್ಲಿ ಮಿಲ್ಲೆಟ್ ಹೌಸ್ ಸಂಸ್ಥೆಯ ಸಾಧನೆ ಹಾಗೂ ಕರ್ನಾಟಕಕ್ಕೆ ನೀಡಿರುವ ಕೊಡುಗೆಯ ಕುರಿತು ಸುದ್ದಿಗೋಷ್ಠಿಯನ್ನು ಏರ್ಪಡಿಸಿದ್ದರು. ಮಿಲ್ಲೆಟ್ ಹೌಸ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಕಾರ್ತಿಕ್, ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪುರಸ್ಕೃತ ರೈತ doctor Mulluru Nagaraj, chairman Millet House, Karnataka ರಾಜ್ಯ ರೈತರ ಸಂಘದ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದರು. ಕರ್ನಾಟಕದ ಒಂದು ಸಾಧಾರಣ ಹಳ್ಳಿಯಲ್ಲಿ ಎಂಟು ವರ್ಷಗಳ ಹಿಂದೆ ಆರಂಭವಾದ ಮಿಲ್ಲೆಟ್ ಹೌಸ್ ಸಂಸ್ಥೆ ಇಂದು ನೂರಾರು ಜನರಿಗೆ ಗ್ರಾಮೀಣ ಮಟ್ಟದಲ್ಲಿ ಉದ್ಯೋಗ ನೀಡಿ, ನಮ್ಮ ಕರುನಾಡಿನಾದ್ಯಂತ ಜನರಿಗೆ ಆರೋಗ್ಯ ನೀಡಿ, ನೂರಾರು ರೈತರಿಗೆ ಸಿರಿಧಾನ್ಯಗಳನ್ನು ಯಾವ ರೀತಿ ಸಾವಯವವಾಗಿ ಬೆಳೆಯಬೇಕೆಂದು ತರಬೇತಿ ನೀಡುತ್ತಾ, ರೈತರು ಬೆಳೆದ ಬೆಳೆಗಳನ್ನು ಒಳ್ಳೆಯ ಬೆಲೆ ನೀಡಿ ಖರೀದಿಸಿ ಮಿಲ್ಲೆಟ್ ಹೌಸ್ ಮಾಲ್ಟ್ ಉತ್ಪನ್ನವನ್ನು ತಯಾರಿ ಮಾಡುತ್ತಿದ್ದಾರೆ. ಈ ರೀತಿ ಗ್ರಾಮೀಣ ಕರ್ನಾಟಕದಲ್ಲಿ ಎಷ್ಟೋ ಜನರಿಗೆ ಉದ್ಯೋಗ ನೀಡುವಿಕೆ, ರೈತರಿಗೆ ತರಬೇತಿ ನೀಡಿ, ಬೆಂಬಲ ನೀಡಿ, ಬೆಳೆಯನ್ನು ಖರೀದಿಸಿ ರೈತರಿಗೆ ಸಹಾಯ ಮಾಡುತ್ತಾ, ಕರುನಾಡಿನ ಜನರಿಗೆ ಆರೋಗ್ಯ ದಾನ ಮಾಡುತ್ತಾ, ಸಮಾಜಮುಖಿಯಾಗಿ ಮಿಲ್ಲೆಟ್ ಹೌಸ್ ಸಂಸ್ಥೆ ಕೆಲಸ ಮಾಡಿ ಎರಡು ಸಾವಿರದ ಇಪ್ಪತ್ತ್ಮೂರು ಅಂತರರಾಷ್ಟ್ರೀಯ ಸಿರಿಧಾನ್ಯಗಳ ವರ್ಷಕ್ಕೆ ಕರ್ನಾಟಕ ತುಂಬ ಬಲಿಷ್ಠವಾಗಿ ಪ್ರತಿನಿಧಿಸಲು ತನ್ನದೇ ಆದ ಕಾಣಿಕೆಯನ್ನು ನೀಡಿದೆ. ಇಂತಹ ಅದ್ಭುತವಾದ ಮಿಲ್ಲೆಟ್ ಹೌಸ್ ಮಾಲ್ಟ್ ಕೇಂದ್ರ ಮತ್ತು ರಾಜ್ಯದ ಆಹಾರ ಸುರಕ್ಷಿತ ಇಲಾಖೆಯಿಂದ ಪರೀಕ್ಷೆಗೆ ಒಳಪಟ್ಟಿದೆ ಮತ್ತು ಅಧಿಕೃತ ಪರವಾನಗಿ ಪಡೆದಿದೆ. ಯಾವುದೇ ರಾಸಾಯನಿಕ ಬಳಸದೆ ಮಿಲ್ಲೆಟ್ ಮಾಲ್ಟ್ ತಯಾರಿಸಲಾಗುತ್ತಿದೆ. ಮಿಲ್ಲೆಟ್ ಸೇವನೆಯಿಂದ ಬಿಪಿ, ಸಕ್ಕರೆ ಕಾಯಿಲೆ ಮತ್ತು ಥೈರಾಯಿಡ್, ಆಸಿಡಿಟಿ, ಉತ್ತಮ ಜೀರ್ಣಕ್ರಿಯೆ, ಹಲವಾರು ರೋಗಗಳಿಗೆ ಸಂಜೀವಿನಿಯಾಗಿ ಕೆಲಸ ಮಾಡುತ್ತದೆ ಎಂದು ಹೇಳಿದರು.
ಹೆಸರು ನಮ್ಮ ಹೆಸರು ಬಿ ವಿ ಮಂಜುನಾಥ್ ಗೌಡ, ರೈತ ಸಂಘಗಳ ಒಕ್ಕೂಟದ ಅಧ್ಯಕ್ಷರು ಸರ್. ಇವತ್ತು ಪ್ರೆಸ್ ಮೀಟ್ ಮಾಡಿರ್ತಕ್ಕಂಥದ್ದು ಸಿರಿಧಾನ್ಯಗಳ ಬಳಕೆ ರಾಜ್ಯ ಸರ್ಕಾರ ಕೈಗೊಂಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಸ್ವಾಗತಾರ್ಹ. ರಾಜ್ಯ ಸರ್ಕಾರ ಇಂಟರ್ನ್ಯಾಷನಲ್ ಸಿರಿಧಾನ್ಯಗಳ ಮೇಳ ಇವತ್ತೇನು ಇಪ್ಪತ್ತನೇ ತಾರೀಕಿಂದ ಪ್ರಾರಂಭ ಮಾಡಿದೆ, ಅದಕ್ಕೆ ನಾವು ಸ್ವಾಗತವನ್ನು ನಾವು ಕೋರ್ತೇವೆ. ರಾಜ್ಯ ಸರ್ಕಾರ ಭಾಳ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಸೊ ಅದೇ ರೀತಿಯಲ್ಲಿ ಒಂದು ಮಿಲೆಟ್ ಹೌಸ್ ಮಾಲ್ಟ್ ಅಂತಕ್ಕಂಥ ಏನು ಪ್ರಾಡಕ್ಟ್ ಇವತ್ತು ಹೊರಹೊಮ್ಮಿದೆ, ನಮ್ಮ ರಾಜ್ಯದ ರೈತರು ಯಾರೇ ಆಗಿರಲಿ ಇಂಥ ಒಂದು ಉತ್ಪನ್ನಗಳ ಒಂದು ಏನು ಒಂದು ಒಂದು ಉತ್ಪಾದನೆ ಮಾಡಿ ಮಾರಾಟ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಏನಿದೆ ಅದಕ್ಕೆ ನಾವು ಸಂತಸ ವ್ಯಕ್ತಪಡಿಸ್ತೀವಿ. ನಮ್ಮ ಒಕ್ಕೂಟ, ಒಂದು ರೈತ ಸಂಘಗಳ ಒಕ್ಕೂಟ ನಾವು ಸಂತೋಷವನ್ನು ವ್ಯಕ್ತಪಡಿಸ್ತೀವಿ.
ಹೆಸರು Karthik, Millet House M M D. So ಈ ಪ್ರೆಸ್ ಮೀಟ್ ಮಾಡಿದ ಉದ್ದೇಶ ಏನಂದ್ರೆ, ಸೊ ಕಳೆದ ಎಂಟು ವರ್ಷಗಳಿಂದ ಮಿಲ್ಲೆ ಸಿರಿಧಾನ್ಯಗಳಲ್ಲಿ ಮಿಲ್ಲೆಟ್ ಹೌಸ್ ಮಾಡಿರುವ ಒಂದು ಸಾಧನೆ ಮುಖಾಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರು ಸಿರ ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ವರ್ಷದ ಪ್ರಯುಕ್ತವಾಗಿ ಕರ್ನಾಟಕ ರಾಜ್ಯ ತುಂಬಾ ಒಂದು ಸ್ಟ್ರಾಂಗ್ ಆಗಿ ಸಿರಿಧಾನ್ಯಗಳಲ್ಲಿ ರೆಪ್ರೆಸೆಂಟ್ ಮಾಡಲಿಕ್ಕೆ ಏ, ಏನು ಈ ಮಿಲ್ಲೆಟ್ ಹೌಸ್ ಸಂಸ್ಥೆ ಯಾವ ತರ ಒಂದು ತನ್ನ ಕೊಡುಗೆಯನ್ನು ನೀಡಿದೆ ಅನ್ನೋದಕ್ಕೆ ಮನವರಿಕೆ ಮಾಡ್ಕೊಡಕ್ಕೆ ಈ ಒಂದು ಪ್ರೆಸ್ ಮೀಟ್. ಅನಾರೋಗ್ಯಗಳಿಗೆ ಕಾರಣವಾದ ಬಿಳಿ ಅಕ್ಕಿ, ಗೋಧಿ, ಸಕ್ಕರೆ, ಸೋಯಾ ಬಳಸದೆ ಪಂಚರತ್ನ ಸಿರಿಧಾನ್ಯಗಳು, ಮೊಳಕೆ ಕಟ್ಟಿದ ಏಕದಳ ದ್ವಿದಳ ಧಾನ್ಯಗಳು ಹಾಗೂ ಡ್ರೈ ಫ್ರೂಟ್ಸ್ ಅನ್ನು ಉಪಯೋಗಿಸಿ ರೋಸ್ಟ್ ಮಾಡಿ ಯಾವುದೇ ಪೋಷಕಾಂಶಗಳು ಲಾಸ್ ಆಗದಂತೆ ಕೋಲ್ಡ್ ಮಿಲ್ಲಿಂಗ್ ಮಾಡಿ ತಯಾರಿಸಲಾದ ಮಿಲೆಟ್ ಹೌಸ್ ಮಾಲ್ಟ್ ಅನ್ನು ಬಳಸಿ ಬಿಪಿ, ಶುಗರ್, ಗ್ಯಾಸ್ಟ್ರಿಕ್, ಥೈರಾಯ್ಡ್ ಮೊದಲಾದ ಅನಾರೋಗ್ಯ ಸಮಸ್ಯೆಗಳನ್ನು ನ್ಯಾಚುರಲ್ ಆಗಿ ತುಂಬಾ ಕಡಿಮೆ ಸಮಯದಲ್ಲೇ ಕಂಟ್ರೋಲ್ ಮಾಡಿಕೊಳ್ಳಿ. ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಮಳ್ಳೂರ್ ನಾಗರಾಜ್ ರವರಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಮಿಲ್ಲೆಟ್ ಹೌಸ್ ಮಾಲ್ಟ್ ಆವಿಷ್ಕರಿಸಲ್ಪಟ್ಟಿದೆ. ನಿಮ್ಮ ಸಮೀಪದ ಮೆಡಿಕಲ್, ಆರ್ಗ್ಯಾನಿಕ್ ಹಾಗೂ ಕಿರಾಣಾ ಅಂಗಡಿಗಳಲ್ಲಿ ಲಭ್ಯ.